ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಎಂದು ಕೆಟ್ಟಿದ್ದೇನೆ ಬೇಡ, ಮುಂದೆ ಕಟ್ಟಿದ್ದ ಬುತ್ತಿ ಸರ್ವಜ್ಞ ಎಂಬಂತೆ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಮನದಲ್ಲಿ ಅತಿ ಆನಂದ ಭರಿತರಾಗಿ
ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ. ಏನ್ ಮಾಡಿದ್ರು ಕಂದ?
ಹೆಸರು ಹೇಳಪ್ಪ. ಆ ರಾಜು ಅಣ್ಣ ಪೂಜಾರಿ ಟಿ ಪಿ ಮೆಂಬರ್ ಆಗಿರ್ತಕ್ಕಂಥವ್ರು,
ಹಾ ಏನ್ ಮಾಡಿದ್ರು ಬಂಟ?
ಸಾಕಿನ ಉದಗಟ್ಟಿ ಗ್ರಾಮದ ಕಲಾಭಿಮಾನಿಗಳು, ಕಲಾ ಪ್ರೇಕ್ಷಕರು, ಕಲಾ ರಸಿಕರಾಗಿರ್ತಕ್ಕಂಥ ಹಿರಿಯರು, ಆ ಯಾವ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಸುಣದೋಳಿ ಗ್ರಾಮದ ಲಕ್ಷ್ಮೀದೇವಿ ಕಲಾಗಾಯನ ಸಂಘದ ಕಲೆಯನ್ನು ಕಂಡು ಮನದಲ್ಲಿ ಅತಿ ಆನಂದ ಭರಿತರಾಗಿ ಎರಡ್ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ.
ಹಾ ಏನ್ ಮಾಡಿದ್ರಿಪ್ಪ? ಹೌದು. ಹೌದು.
ಅಂತ ಗುರುಗಳ ಆಶೀರ್ವಾದ ಸದೊಂದು ಕಾಲ ನಮ್ಮ ಮೇಲೆ ಮ್ಯಾಗಿರ್ ತಿಳ್ಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಬಹುಮಾನವನ್ನು ನಮ್ಮ ಸಂಘದ ವತಿಯಿಂದ ಸ್ವೀಕಾರ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ
ಹಾ ಹಾ ಮುಂದಿನ ಹೇಳಪ್ಪ.
ಹಾ ಅದೇ ರೀತಿಯಾಗಿ ಇನ್ನೊಂದು ಇದು ಇರ್ಸಲಿ.
ಹಾ
ಹಾ ಅದೇ ರೀತಿಯಾಗಿ ಬೀರಲಿಂಗೇಶ್ವರ ಕಲಾ ಡೊಳ್ಳು ಗಾಯನ ಸಂಘ ಸಾಕಿನ ಸಲ್ಲಿಕೇರಿ ಗ್ರಾಮದ ಆ, ನಮ್ಮ ಯಾಕಂತಂದ್ರೆ ಕರ್ನಾಟಕ ಮಹಾರಾಷ್ಟ್ರದಾಗ
ಏನಾಯ್ತ್ರಿಪ್ಪ? ಏನ್ ಮಾಡಿದ್ರಿಪ್ಪ? ಹಾ ಹಿರಿಯರಿ ಹಸರು ನಿಶಾನ್ ಹಚ್ಚಿದ್ರು ಹುಲಿ ಅದು
ಆ ಹಸಿರು ನಿಶಾನಿಸಿ ಬೆಳೆದಿರ್ತಕ್ಕಂಥ ಗಂಡ ಹಾಡಾಕ ಉತ್ಸಾಹಿ, ಹೆಣ್ಣು ಹಾಡಾಕ ಉತ್ಸಾಹಿ ಆಗಿರ್ತಕ್ಕಂಥ ಕಲಾವಿದರು.
ಹೆಂಗ ಬೇಕನ್ಯ?
ಇವ್ರು ಯಾರಪ್ಪ ಅಂತಂದ್ರೆ ನಮ್ಮ ಸುಧಾ ತಂಗಿ ಮೇಳದವರಾದರೂ ಕೂಡ ನಮ್ಮ ಸುಣದೋಳಿ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಕಲಾ ಸಂಘದ ಕಲೆಯನ್ನು ಕಂಡು ಒಂದು ಪುಷ್ಪದ ಹಾರ, ಒಂದು ನೂರ ಒಂದು ರೂಪಾಯಿ, ಒಂದು ಶಾಲವನ್ನ ಸತ್ಕಾರ ರೂಪವಾಗಿ ಬಹುಮಾನಾರ್ಥಕವಾಗಿ ಕೊಟ್ಟಾರ.
ಹೌದು. ಹೌದು. ಹೌದು.
ಅಂತ ಕಲಾ ಸಂಘ ಆದ್ರೂ ಕೂಡ ಕರ್ನಾಟಕದಾಗ ಹಸಿರು ನಿಶಾನಿಸಿ ಮೆರೆಯುವಂತ ತಾಕತ್ತ ಭಗವಂತ ಆ ತಾಯಿ ಕೋಲು ತಿಳ್ಕೊಂಡು ಅವರು ಕೊಟ್ಟಿರ್ತಕ್ಕಂಥ ಬಹುಮಾನವನ್ನು ನಮ್ಮ ಸಂಘದಿಂದ ಸ್ವೀಕಾರ ಮಾಡ್ತಾ ಇದ್ದೇವೆ.
ಹೌದು.
ಅದೇ ರೀತಿಯಾಗಿ ಮತ್ತಾರು ಕೊಟ್ಟರೆ ಹೆಸರು ಹೇಳ್ರಣ್ಣ ವರಿ.
ಹಾ ಹಾ
ಹಾ ಆಯ್ತಪ್ಪ. ಹಾ ಅದೇ ರೀತಿಯಾಗಿ ಹಿರಿಯರಾಗಿರ್ತಕ್ಕಂಥ ಹನುಮಂತನ
ಯಪ್ಪ ಬರ್ದ ಕೊಡ್ರಿ, ನಮ್ಮ ಗಜಬೀಜ ಹಾಕೈತ್ರಲ್ಲ. ಹನುಮಂತ ಮಳ್ಯಪ್ಪ ಕುರಿಯಾರ.
ಅಲ್ಲೇನೋ ನಾಜಾರ ಹಿರಿಯರ ಏನು ಮಾಡ್ತಾರೆ
ಹನುಮಂತ ಮಳ್ಯಪ್ಪ ಕೋಲಾರ. ಹಾ ಹಾ ಹನುಮಂತ ಹನುಮಂತ
ಹಿರಿಯರ ನೀವು ಹೆಂಗೆ ಹೇಳ್ತೋ ಹಂಗೆ ಮಾಡ್ತೀರ, ಅದೇನು ಅಭ್ಯಂತರ ಇಲ್ಲ.
ಹನುಮಂತ
ಅದಕ್ಕೆ ಆ ಹನುಮಂತಣ್ಣ ಮೌಳ್ಯಪ್ಪ ಕೋಲಾರ ಇವರಾದರೂ ಕೂಡ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಮನದಲ್ಲಿ ಎತ್ತಿ ಆನಂದ ಬರುತ್ತರಾಗಿ ಒಂದರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ.
ಹೌದು. ಬರಿತರಾಗಿ
ಅಂತ ಹಿರಿಯರ ಆಶೀರ್ವಾದ ಸದೊಂದು ಕಾಲ ನಮ್ಮ ಮೇಲ್ಮೇಲೆ ತಿಳ್ಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಬಹುಮಾನವನ್ನು ನಮ್ಮ ಸಂಘದಿಂದ ಸ್ವೀಕಾರ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಎಸ್ ಪಿ ಯೂಟ್ಯೂಬ್ ಚಾನಲ್ ಅಣ್ಣ ಆಗಿರ್ತಕ್ಕಂಥ
ಏನ್ ಮಾಡಿದ್ರು ಕಂದ?
ನಮ್ಮ ಸುರೇಶಣ್ಣ ಬೂದ್ನೂರ್ ಇವರಾದರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ದ ಒಂದು ಯೂಟ್ಯೂಬ್ ಚಾನಲ್ಗಾರರು.
ಹೌದು.
ಇವರಾದ್ರು ಕೂಡ ಏನಪ್ಪಾ ಅಂತಂದ್ರೆ ನಮ್ಮ ಸಣ್ಣ ಸಣ್ಣ ಕಲಾವಿದರು ಮುಂದೆ ಬೆಳಕಿಗೆ ಬರ್ಬೇಕಾದ್ರೆ ಅಂತ ಯೂಟ್ಯೂಬ್ ಚಾನಲ್ ಬೇಕಾಕವು.
ಅಂತವ್ರಿದ್ದಾಗ ಮುಂದೆ ನಮ್ಮದು ಬರುದ್ರಿ.
ಹಾ, ನಮ್ಮನ್ನ ಏನಪ್ಪಾ ಅಂತಂದ್ರೆ ಬೆಳೆಸಿರ್ತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್ ಅಣ್ಣಗಳಾದ್ರೂ ಕೂಡ ಸುರೇಶಣ್ಣ ಇವರಾದ್ರೂ ಕೂಡ ನಮ್ಮ ಕಲಾ ಸಂಘದ ಕಲೆಯನ್ನು ಕಂಡು ಮನದಲ್ಲಿ ಎತ್ತಿ ಆನಂದ ಬರ್ತಾರೆ.
ಹೌದು.
ಒಂದೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ. ಅವರಿಗಾದ್ರೂ ಇನ್ನೂ ಒಂದು ಹೆಚ್ಚಿನ ವಿಡಿಯೋ ಮಾಡುವಂತ ತಾಕತ್ತ ಭಗವಂತ ತಾಯಿ ಕೋಲು ತಿಳ್ಕೊಂಡು ಹಾ ನಮ್ಮ ಸಂಘದ ಬೆಳಕಿರ್ತದ.
ಹಾ ಹಾ ಹಡ್ದವ.
ಅದೇ ರೀತಿಯಾಗಿ ಭರಮಪ್ಪಣ್ಣ ನಿಂಗಪ್ಪ, ಹಾ ಭರಮಪ್ಪಣ್ಣ ರಂಗಪ್ಪ ಮಾಕಾಣಿ ಸಾಕಿನ ಹಿರೇಸಲ್ಲಿಕೇರಿ ಗ್ರಾಮದ ಹಿರಿಯರು ಇವರಾದರೂ ಕೂಡ ನಮ್ಮ ಚಿಕ್ಕ ಕಲಾ ಸಂಘದ ಕಲೆಯನ್ನು ಕೊಂಡು ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ.
ಏನ್ ಮಾಡಿದ್ರು? ಹೌದ್, ಕೊಟ್ಟಾರ್ಲೆಪ್ಪ.
ಅವರಿಗಾದರೂ ಇಲ್ಲಿ ವಾಸವಾಗಿರತಕ್ಕಂಥ ಲಕ್ಷ್ಮೀದೇವಿ ಅವರು ಮಾಡುವಂತ ಪ್ರತಿಯೊಂದು ಕೆಲಸ ಯಶಸ್ವಿ ಮಾಡಿ ತಿಳ್ಕೊಂಡು ನಮ್ಮ ಸಂಘದ ಬೆಳಕಿರ್ತದ.
ಹೌದ್.
ಅದಕ್ಕೆ ಇನ್ನೂ ಕಲಾ ಕಾಣಿಕೆ ಕೊಟ್ಟಿರ್ತಕ್ಕಂಥ ಕಲಾಭಿಮಾನಿಗಳು ಆ ಏನೋ ಆಯರೆ ಕೊಟ್ಟರು ನಿಮ್ಮ ಹೆಸರು ಓದರ್ಲಿಲ್ಲ ಅಂತ ತಿಳ್ಕೊಬ್ಯಾಡ್ರಿ.
ಹಾ ಹಾ ಆಯ್ತ್ರಪ್ಪ.
ಏನೋ ಓದರ್ಲಿಲ್ಲ ಅಂದ್ರೆ ಬಂದು ನಮಗೊಂದು ಸ್ವಲ್ಪ ಹೇಳಿ ಹೇಳ್ರಿ, ನಾವು ಅನೌನ್ಸ್ ಮಾಡ್ತೀವಿ.
ಒಂದೀಡ್ ತಿಕ್ಕಡ್ದ ಬರ್ಕೊಟ್ರಪ್ಪ ಆಕಿನ್ನು.
ಹಾ
ಹಾಸ್ತಪ್ಪ, ಮುಂದಿನ ಮತ್ತೆ ಟ್ರೈನಿಗೆ ಹೋಗೋಣ.
ತಗೋರ್ ಗುರುಗಳ, ನಮ್ಗೇನು ಅವ್ರ ಸವಾಲು ಹಾಕಂದಿಲ್ರಿ, ಬುಕ್ಕು ತೊಗೊಂಬಂದಿಲ್ಲ, ನಾವು ಬುಕ್ಕು ತಂದಿಲ್ಲ, ಮತ್ತು ನೀವು ಹಂಗೆ ಹಿಂಗೆ ನಡೆಸ್ರಿ ನಮಗೆ ನೀವು.